ಎಲ್ಲ ಕನ್ನಡ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದರೆ, ಅಲ್ಲ ರೀ, ನನಗೂ ಫ್ಯಾಮಿಲಿ ಇದೆ, ಮಗಳಿದ್ದಾಳೆ. ನಾನು ನಿಮ್ಮ ಥರನೇ ಯೋಚನೆ ಮಾಡಿಬಿಟ್ರೆ ಈ ರಾಜ್ಯನ ಸರಿ ಮಾಡೋದು ಯಾರು? ಇಲ್ಲ ಇದೇ ಥರ ಗುಲಾಮರಾಗೆ ನಾವು ಇರಬೇಕಾ? ಅವ್ರು ಹೇಳ್ದಂಗೆ ಕೇಳ್ಕೊಂಡು. ಇವಾಗಿನ ನ್ಯೂಸಲ್ಲಿ ನೋಡಿದೆ, 30-40 ಜನ ಮಿನಿಸ್ಟ್ರದ್ದು ಸ್ಕೂಲ್ಗಳಿದ್ದಾವೆ. ಇನ್ನೆಲ್ಲ ಅವ್ರ ಫೀಸ್ಗಳು ಕಮ್ಮಿ ಮಾಡ್ತಾರೆ. ನಮ್ಮ ಬಗ್ಗೆ ಯಾರೂ ಯೋಚನೆ ಮಾಡಲ್ಲ. ಎಷ್ಟು ಹೇಳಿದ್ರೂ ರಾಜಕೀಯದ ಬಗ್ಗೆ ಯಾರಿಗೂ ಒಲವಿಲ್ಲ. ನಾನು ಏನು ಮಾಡೋಕ್ಕಾಗುತ್ತೆ? ಒಬ್ಬನ ಕೈಯಲ್ಲಂತೂ ಸರಿ ಮಾಡೋಕ್ಕಾಗಲ್ಲ. ಇವಾಗ ನೋಡಿ, ಯಾವುದಾದ್ರೂ ಒಂದು ಪಕ್ಷದಲ್ಲಿ ಒಬ್ಬರು ಸರಿ ಮಾಡ್ತೀವಿ ಅಂದರೆ ಸುತ್ತಮುತ್ತ ಇರೋರೆಲ್ಲ ಹಾಳು ಮಾಡೋರೇ ಇದ್ದರೆ ಆ ಪಕ್ಷನೂ ಸರಿ ಹೋಗಲ್ಲ. ಆ ಪಾರ್ಟಿಯಲ್ಲೂ ಯಾವಾಗಲೂ ಗಲಾಟೆ ಅದು ಇದು ಆಗ್ತಾ ಇರ್ತತೆ. ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ನಾನೊಬ್ಬ ಯೋಚನೆ ಮಾಡಿದ್ರೆ ಆಗಲ್ಲ, ನೀವುಗಳು ಯೋಚನೆ ಮಾಡಬೇಕು. ಮುಂದೆ ನಿಮ್ಮ ಮಕ್ಕಳ ಭವಿಷ್ಯ, ಆರೋಗ್ಯ. ಈಗ ನಿಮಗೆ ಸಡನ್ನಾಗಿ ಮಳೆ ಬರ್ತಾಯಿದೆ, ಏನೋ ಗುಂಡಿಯಲ್ಲಿ ಬೀಳ್ತೀರ, ಯಾರು ನಿಮಗೆಲ್ಲ ಇದು ಮಾಡ್ತಾರೆ? ಹೆಲ್ತ್ ಇನ್ಶೂರೆನ್ಸ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಂತೂ ಟ್ರೀಟ್ಮೆಂಟ್ ಅಧೋಗತಿ. ಕೇಳಿದ್ರೆ ಮೆಡಿಸನ್ ಇರೋಲ್ಲ, ಕಾಸ್ಟ್ಲಿ ಮೆಡಿಸನ್ನು ಬೇರೆದೆಲ್ಲ ಹೊರಗಡೆ ಆಚೆ ಬರೀತಾರೆ, ಟ್ರೀಟ್ಮೆಂಟ್ ದುಡ್ಡನ್ನು ಇಸ್ಕೊತಾರೆ. ಈ ಥರ ಇದ್ದಾಗ ಏನು ಯೋಚನೆ ಮಾಡಲಿಲ್ಲ ಅಂದರೆ ನಾವು ಹೆಂಗೆ ಹೇಳಿ? ನೀವೇನು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ, ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂದರೆ ಒಂದು ಗುಂಡಿ ಮುಚ್ಚಿಲ್ಲ, ಒಂದು ರೋಡ್ಗಳು ಸರಿ ಇಲ್ಲ. ಮಳೆ ಒಂದು ದಿವಸ ಬಂದರೆ ಫುಲ್ಲು ಕೊಚ್ಚೆ, ಬೆಂಗಳೂರಾ ಇದು ಯಾವುದೋ ಹಳ್ಳಿನ ಅಂದ್ಕೊಳ್ಬೇಕು, ಆ ಥರ ಕೊಚ್ಚೆ ಆಗಿರುತ್ತೆ. ಇಲ್ಲೇ ಈ ಪೊಸಿಷನ್ ಅಂದರೆ ಹಳ್ಳಿಗಳ ಸೈಡ್ ಇನ್ನು ಹೆಂಗಿರ್ಬೋದು? ಅಲ್ಲಿ ರೋಡ್ಗಳೇ ಇರೋಲ್ಲ, ಪಾಪ ಮಣ್ಣಲ್ಲಿ ಓಡಾಡ್ತಾರೆ, ಅದರಲ್ಲೇ ಹೋಗಿ ಹಾಲು ಹಾಕಿ ಬರಬೇಕು, ಹಸುಗಳಿಗೆಲ್ಲ ಕರ್ಕೊಂಡು ಬರಬೇಕು, ಪಾಪ ಅವ್ರ ಕಷ್ಟ ಇನ್ನು ಹೆಂಗಿರುತ್ತೆ. ಈಗ ಮೊನ್ನೆ ಒಂದು ಡ್ಯಾಮ್ ಹೋಗಿ ಎಷ್ಟೋ ನೀರು ಇದಾಯಿತು, ಯಾರೊಬ್ಬರೂ ಸ್ಟ್ರೈಕ್ ಮಾಡಲಿಲ್ಲ, ಏನೂ ಇಲ್ಲ. ಅಷ್ಟು ನೀರು ಆ ಭಾಗದವ್ರಿಗೆಲ್ಲ ವೇಸ್ಟ್ ಆಯ್ತು. ಈಗ ಎಷ್ಟೋ TMC ನೀರು ವೇಸ್ಟ್ ಆಯಿತು ಅಂತ ಹೇಳಿದ್ರು. ಈಗ ಅದನ್ನೆಲ್ಲ ಯಾರು ಕೇಳ್ತಾರೆ? ಬೇರೆ ಟೈಮಲ್ಲಿ ಯಾರಿಗಾದ್ರೂ ನೀರು ಬಿಡ್ತಾರೆ ಬೇರೆ ರಾಜ್ಯಕ್ಕೆ ಅಂದರೆ ಆವಾಗ ಗಲಾಟೆ ಮಾಡೋದು, ಸ್ಟ್ರೈಕ್ ಮಾಡೋದೆಲ್ಲ ಮಾಡ್ತಾರೆ. ಇವಾಗ ಇಷ್ಟು ನೀರು ಹೋಯ್ತು, ಯಾರಾದರೂ ಒಬ್ಬರು ಕೇಳಿದ್ರಾ? ನೀವು ಹೇಳಿ. ರೈತರುಗಳಿಗೆ ಎದುರಿಸ್ಕೊಂಡು ಜಮೀನು ಬರ್ಸ್ಕೊಳೋದು ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಯೋಧರೂ ಬಿಟ್ಟಿಲ್ಲ, ಬಡವ್ರನ್ನೂ ಬಿಟ್ಟಿಲ್ಲ. ಈ ಥರ ರಾಜಕಾರಣಿಗಳು ನಮಗೆ ಬೇಕಾ? ನಿಮ್ಗೆ ಒಳ್ಳೇದು ಮಾಡ್ತೀವಿ, ಒಂದು ಅವಕಾಶ ಮಾಡಿರಿ ಅಂದರೆ ನೀನೇನು ಮಾಡ್ತೀರಾ, ಏನು ಮಾಡೋಕ್ಕಾಗುತ್ತೆ ಒಬ್ರ ಕೈಯಲ್ಲಿ ಅಂತ ಕೇಳ್ತೀರ. ನನ್ನ ಉದ್ದೇಶ ಏನಂದರೆ, ನಾನು ಏನು ಮಾಡ್ತೀನೋ ಅದು ಸೆಕೆಂಡ್ರಿ, ನನ್ನ ಮೈಂಡಲ್ಲಿದೆ. ಆದರೆ ನೀವೆಲ್ಲ ಅದಕ್ಕೆ ಸಪೋರ್ಟ್ ಮಾಡಿ ನೀವು ಯೋಚನೆ ಮಾಡೋಂಗಾಗಬೇಕು. ಈ ಥರ ಎಲ್ಲ ಮಾಡಿದ್ರೆ ನಮಗೂ ಒಳ್ಳೆಯದಾಗುತ್ತೆ, ಇವ್ರನ್ನ ನಂಬಿದ್ದಾಯಿತು, ಯಾರಿಗೋ ಒಂದು ಚಾನ್ಸ್ ಕೊಡೋಣ ಅಂತ ಕೊಟ್ಟರೆ ನಾವು ಏನು ಮಾಡಬೇಕೋ ಅದನ್ನು ಮಾಡ್ತೀನಿ. ಯಾವುದೇ ಯುವಕರಾಗಲಿ ಈ ವಿಡಿಯೋನ ನೋಡಿದ ತಕ್ಷಣ ಶೇರ್ ಮಾಡಿ. ನಾನು ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೂ ಪರವಾಗಿಲ್ಲ, ನನಗೇನು ದೇವರು ನನಗೆ ದುಡಿಮೆ ಕೊಟ್ಟಿದ್ದಾರೆ. ನಾನು ಹೇಳೋದು, ನಾನು ಹೇಳೋ ವಿಷಯಗಳು ಅರ್ಥ ಮಾಡ್ಕೊಳ್ಳಿ. ನನಗೂ ಫ್ಯಾಮಿಲಿ ಇದೆ, ಆದರೂ ನಾನು ಎಲ್ಲರ ಬಗ್ಗೆಯೂ ಯೋಚನೆ ಮಾಡ್ತಾಯಿದ್ದೀನಿ. ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ನನಗೆ ನಾನು ದುಡ್ಕೊಂಡು ನಾನು ಇದು ಮಾಡ್ಕೊಳಕ್ಕೆ ಅಲ್ಲಿಗೆ ಹೋಗ್ತಿದ್ದೀನಿ ಅಂತ ಯಾರೂ ಅಂದ್ಕೊಳ್ಬೇಡಿ ರಾಜಕೀಯಕ್ಕೆ.
ನೀವೆಲ್ಲ ಅರ್ಥ ಮಾಡ್ಕೊಂಡು ಇದನ್ನು ಆದಷ್ಟು ಹಿರಿಯರಿಗೆ ಎಲ್ಲರಿಗೂ ಹೇಳಿ. ಸ್ವಲ್ಪ ನಾನು ಏನು ಹೇಳ್ತೀನೋ ಅದನ್ನು ಡೈಲಿ ಫಾಲೋ ಮಾಡಿ ಸಾಕು, ಇನ್ನೇನು ನಾನು ಕೇಳಲ್ಲ. ನಿಮಗೆ ಅರ್ಥ ಆಗುತ್ತೆ ಏನಕ್ಕಿದು ಅಂತ. ನಾನು ಇನ್ ಕೇಸ್ ಎಲ್ಲ ಯುವಕರೂ ಸಪೋರ್ಟ್ ಮಾಡಿ ರಾಜಕೀಯಕ್ಕೆ ಬರಬೇಕು ಅಂತೇಳಿ ಇದು ಮಾಡಿದ್ರೆ ರಾಜಕೀಯಕ್ಕೆ ಬನ್ನಿ, ಎಲ್ಲರೂ ಕುಂತು ಎಲ್ಲರೂ ಒಂದು ನಿರ್ಧಾರಕ್ಕೆ ಬಂದು ಮಾಡೋಣ. ಈ ರಾಜಕೀಯನೂ ರೆಡಿ ಮಾಡ್ಬೋದು, ಏನು ತೊಂದರೆ ಇಲ್ಲ. ದುಡ್ಡು ಇರಲೇಬೇಕಂತ ಏನಿಲ್ಲ, ನಿಮ್ಮ ಸಪೋರ್ಟ್ ಇದ್ದರೆ ಸಾಕು, ಇನ್ನೇನು ನಾನು ಕೇಳಲ್ಲ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.